ವಕೀಲರ ದಿನಾಚರಣೆ ಅಂಗವಾಗಿ ಚಿಕ್ಕಮಗಳೂರು ನಗರದ ಜಿಲ್ಲಾ ಆಟದ ಮೈದಾನದಲ್ಲಿ ವಕೀಲರಿಗೆ ಕ್ರೀಡಾಕೂಟವನ್ನು ಆಯೋಜಿಸಲಾಗಿತ್ತು. ಪ್ರಧಾನ ಜಿಲ್ಲಾ ಸತ್ರ ನ್ಯಾಯಾಧೀಶರಾದ ರಾಜೇಶ್ವರಿ ಎನ್ ಹೆಗಡೆ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕ್ರೀಡಾ ಚಟುವಟಿಕೆ ಮನುಷ್ಯನಲ್ಲಿ ಪ್ರತಿದಿನವೂ ಇರಬೇಕು. ನ್ಯಾಯಾಲಯದ ಪ್ರಕರಣಗಳಲ್ಲಿ ನಿರತರಾಗುವ ವಕೀಲರಿಗೆ ಬಹುಮುಖ್ಯವಾಗಿದೆ. ಆ ನಿಟ್ಟಿನಲ್ಲಿ ಕನಿಷ್ಠ ಆರು ತಿಂಗಳಿಗೊಮ್ಮೆ ಈ ರೀತಿಯ ಕ್ರೀಡಾಕೂಟ ನಡೆಸಿದರೆ ಮಾನಸಿಕ, ದೈಹಿಕ ಸದೃಢವಾಗುವ ಜೊತೆಗೆ ಮೆದುಳು ಚುರುಕುತನದಿಂದ ಕೂಡಿರಲಿದೆ ಎಂದು ಹೇಳಿದರು.
ಏನು ಸಾಮರ್ಥ್ಯ ಏನಿದೆ ಅಂತ ನಾವೇ ಕಂಡ್ಕೋಬಹುದು. ಒಂದಂತ ಹೇಳಿದ್ರೆ ಎಲ್ಲರೂ ಪಾರ್ಟಿಸಿಪೇಟ್ಸಿಗೆ ಪಾರ್ಟಿಸಿಪೇಷನ್ ಮಾಡೋದೇ ಪ್ರಮುಖವಾಗಿರುತ್ತೆ. ಅಂದರೆ ಭಾಗವಹಿಸುವಿಕೆ ಎಲ್ಲರೂ ಎಲ್ಲ ಪಾರ್ಟಿಸಿಪೇಟ್ ಮಾಡಿದವ್ರು ಎಲ್ಲರೂ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಆದರೆ ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡಿ ತುಂಬ ಉತ್ಸುಕರಾಗಿ ಬಂದಿದ್ದೀರಿ, ಖುಷಿ ಆಯಿತು. ನಾವು ಕೋರ್ಟಲ್ಲಿ ಕಾರ್ಯಕ್ರಮ ಇದ್ದರೆ ಹನ್ನೊಂದು ಗಂಟೆಗೆ ಬರೋದು. ಇವತ್ತು ಎಲ್ಲರೂ ಬಹುಶಃ ಫೀಲ್ಡಲ್ಲಿ ಬೇಗ ಬಂದಿದ್ದೀರಿ. ಪಾರ್ಟಿಸಿಪೇಟ್ ಮಾಡಿ, ಎಲ್ಲರೂ ಕೂಡ ಉತ್ಸಾಹದಿಂದ ಪಾರ್ಟಿಸಿಪೇಟ್ ಮಾಡಿ. ಗೆಲ್ಲೋದು ಮಾತ್ರ ಮುಖ್ಯ ಅಲ್ಲ, ಪಾರ್ಟಿಸಿಪೇಷನ್ನು ಕೂಡ ಮುಖ್ಯ. ಹೆಲ್ತನ್ನು ಚೆನ್ನಾಗಿ ನೋಡ್ಕೊಳ್ಳಿ. ಈ ಥರ ಈವೆಂಟ್ಸ್ಗಳು ಆಗಾಗ್ಗೆ ಮಾಡ್ತಾಯಿದ್ವಿ, ವರ್ಷಕ್ಕೆ ಒಂದೇ ಸರಿ ಮಾಡಬೇಕಂತಿಲ್ಲ, ಯಾವ್ದಾದ್ರು ಒಂದು ಸಿಕ್ಸ್ ಮಂತ್ಸಿಗೆ ಆ ಥರ ಏನು ಮಾಡ್ತಾಯಿರಿ. ಮತ್ತು ಯಾರು ಸ್ಪಾನ್ಸರ್ಶಿಪ್ ಇರ್ತಾರಲ್ಲ, ಅಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ, ಸ್ಪಾನ್ಸರ್ಶಿಪ್ ಯಾರು ಮಾಡಿದ್ದೀರಿ ಅವರಿಗೂ ನಾನು ಧನ್ಯವಾದಗಳನ್ನ ಸಲ್ಲಿಸ್ತಾ ಸಲ್ಲಿಸ್ತೀನಿ. ಯಾರ್ಯಾರು ಸ್ಪಾನ್ಸರ್ಶಿಪ್ ಇದ್ದವರಿಗೆ. ಹೌದಾ, ಯಾರು ಇಲ್ವಾ? ಅಲ್ಲೆಲ್ಲ ಫೋಟೋ ಕೇಳ್ತಾ ಇದ್ದೆ ನಾನು ಇವರು.
ವಕೀಲರ ಸಂಘದ ಅಧ್ಯಕ್ಷರಾದ ಡಿ ಬಿ ಸುಚೇಂದ್ರ ಅವರು ಮಾತನಾಡಿ, ಸ್ಪರ್ಧೆಗಳಲ್ಲಿ ವಕೀಲರು ಕ್ರೀಡಾ ಮನೋಭಾವದಿಂದ ಭಾಗವಹಿಸಬೇಕು. ಅಂಪೈರ್ ತೀರ್ಮಾನವೇ ಅಂತಿಮವಾಗಿದ್ದು, ಎಲ್ಲರೂ ಸಹಮತ ಸೂಚಿಸಬೇಕು ಎಂದು ಹೇಳಿದರು.
ಬೆಳಿಗ್ಗೆಯಿಂದ ಹಿಡಿದು ರಾತ್ರಿಯವರೆಗೆ ನಮ್ಮ ವೃತ್ತಿದೇ ಕೆಲಸ ನಡೀತಾ ಇರ್ತದೆ. ವ್ಯಾಯಾಮ ಅಂತಕ್ಕಂಥದ್ದು ತ- ಪ್ರತಿಯೊಬ್ಬರಿಗೂ ಅಗತ್ಯ. ಅದನ್ನು ಆಟ, ಆ ಗೆಲುವು ಅನ್ನುವ ಹುಮ್ಮಸ್ಸಿನಲ್ಲಿ ಆಡುವ ಅಂಥದ್ದು ತುಂಬ ಮುಖ್ಯ ಆಗ್ತದೆ. ಆ, ನಮ್ಮ ದಿನನಿತ್ಯದ ಕೆಲಸದಿಂದ ಒಂದು ಸ್ವಲ್ಪ ಬಿಡುವು, ಅದು ದೇಹಕ್ಕೆ ವ್ಯಾಯಾಮನೂ ಆಗ್ತದೆ, ಮನಸ್ಸಿಗೂ ಸಹಿತ ಆರೋಗ್ಯವನ್ನು ತಂದು ಕೊಡ್ತದೆ ಅಂತೇಳಿ ಅಂತ ಹೇಳ್ತಾ, ಇವತ್ತು ಏನಿದೆ ಗೀತ ಜಯಂತಿ ಅಂತ I I I.
ಕಾರ್ಯಕ್ರಮದಲ್ಲಿ ವಕೀಲರ ಸಂಘದ ಕಾರ್ಯದರ್ಶಿ ಅನಿಲ್ ಕುಮಾರ್, ಖಜಾಂಚಿ ದೀಪಕ್, ಸಹ ಕಾರ್ಯದರ್ಶಿ ಪ್ರಿಯದರ್ಶಿನಿ, ಒಂದನೇ ಜಿಲ್ಲಾ ಹೆಚ್ಚುವರಿ ನ್ಯಾಯಾಧೀಶರಾದ ಭಾನುಮತಿ, ಎಫ್ಟಿಎಫ್ಸಿ ನ್ಯಾಯಾಧೀಶರಾದ ರಾಘವೇಂದ್ರ ಕುಲಕರ್ಣಿ, ಪ್ರಧಾನ ಮತ್ತು ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಸುಜಾತ, ಒಂದನೇ ಹೆಚ್ಚುವರಿ ಸಿವಿಲ್ ಹಿರಿಯ ನ್ಯಾಯಾಧೀಶರಾದ ದ್ಯಾವಪ್ಪ, ಎರಡನೇ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಲತಾ, ಒಂದನೇ ಹೆಚ್ಚುವರಿ ನ್ಯಾಯಾಧೀಶರಾದ ಶರತ್, ಕೌಟುಂಬಿಕ ನ್ಯಾಯಾಲಯದ ನ್ಯಾಯಾಧೀಶರಾದ ಪ್ರಕಾಶ್ ಮತ್ತು ವಕೀಲರು ಉಪಸ್ಥಿತರಿದ್ದರು.